ಈ ಕ ಈ ಪತ್ರಿಕೆಗೋಷ್ಠಿಗೆ ಸ್ವಾಗತ ಬರ್ತಾ ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಬಂದಂತಹ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯದರ್ಶಿಗಳಾದಂತಹ ಅತಿಪಣ್ಣ ಅವರಿಗೆ ಮತ್ತು ರುದ್ರಾರಿಗೆ ಅದೇ ಅದೇ ರೀತಿ ಪಕ್ಷದ ಮುಖಂಡರಾದಂತಹ ನಸಿನ್ಗೌಡರ ಬಂದಿದ್ದಾರೆ ಅದೇ ರೀತಿ ಬಾಗೇಪಲ್ಲಿ ತಾಲೂಕು ಅಧ್ಯಕ್ಷರಾದಂತಹ ಸೋಮಸುಂದ್ರ ಅವರು ಇದ್ದಾರೆ ಸೋಮಶೇಖರ್ ಇದ್ದಾರೆ ಇದಾರೆ ಪಕ್ಷದ ಸದಸ್ಯರು ಇದ್ದಾರೆ ಐವತ್ತು ದಿನ ಪತ್ರಿಕಾಗೋಷ್ಠಿ ಏನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದಿತ್ತು ಅಂದ್ರೆ ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರ ಮೊದಲ ನಾನು ಗುರುಗಳಿಗೆ ವಂದಿಸ್ತೀನಿ ಉತ್ತಮ ಗುರುಗಳಿಗೆ ಯಾವ ರೀತಿ ಅಂದ್ರೆ ಗುರುಬ್ರಹ್ಮು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಇದು ಯಾರಿಗೆ ಅಂದರೆ ಉತ್ತಮ ಶಿಕ್ಷಕರಿಗೆ ಮಾತ್ರ ಈ ಸಾಲಗಳು ಸಲ್ಲೋದು ಬೇರೆ ಶಿಕ್ಷಕ ಎಲ್ಲ ಶಿಕ್ಷಕರಿಗೂ ಸಲ್ಲೋದಿಲ್ಲ ಕಾರಣ ಗೊತ್ತಿದೆ ನಿಮಗೆಲ್ಲರಿಗೂ ಕೂಡ ಮಾಧ್ಯಮದವರಿಗೆ ನಾನು ಹಲವಾರು ಪತ್ರಿಕೆಗಳಲ್ಲಿ ದಿನಪತ್ರಿಕೆಗಳಲ್ಲಿ ನೋಡಿದೆ ಪ್ರಮುಖ ದಿನಪತ್ರಿಕೆಗಳಲ್ಲಿ ಮತ್ತು ದೃಶ್ಯ ಮಾಧ್ಯಮಗಳಲ್ಲೆಲ್ಲ ನೋಡಿದೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕುಗಳಲ್ಲಿ ಯಾವ ರೀತಿ ಎಷ್ಟು ಯಾವ ರೀತಿ ಕಳಪೆ ಗುಣಮಟ್ಟದ ಶಿಕ್ಷಣ ಎಸ್ ಎಸ್ ಎಲ್ ಸಿಯಲ್ಲಿ ಆಗಿದೆ ಅನ್ನೋದು ಎಲ್ಲರಿಗೂ ಗೊತ್ತು ಸಾರ್ವಜನಿಕವಾಗಿ ನೀವು ಕೂಡ ನೋಡ್ತಾ ಇದ್ದೀರಿ ಸಾರ್ವಜನಿಕರ ಆಕ್ರೋಶ ಎಷ್ಟಿದೆ ಅಂತ ಗೊತ್ತು ಆದ್ರೆ ಇದರ ಹೊಣೆಗಾರಿಕೆಯನ್ನು ಯಾರು ಕೂಡ ಒತ್ಕೊಳ್ತಾ ಇಲ್ಲ ಡಿಪಿ ಅವರು ಕೂಡ ಹೊಣೆಗಾರಿಕೆಯನ್ನು ಹೊತ್ಕೊಳ್ತಾ ಇಲ್ಲ ಬಿಒಗಳು ಕೂಡ ಹೊಣೆಗಾರಿಕೆಯನ್ನು ಹೊತ್ಕೊಳ್ತಾ ಇಲ್ಲ ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಇದರ ಹೊಣೆಗಾರಿಕೆಯನ್ನು ಹೊತ್ಕೊಳ್ತಾ ಇಲ್ಲ ಯಾಕಪ್ಪ ಈ ರೀತಿ ಅಂತ ನಾವು ನೋಡ್ಕೊಂಡು ಹೋದರೆ ನಮ್ಮ ಜಿಲ್ಲೆಯಲ್ಲಿ ನೀವು ನಿಮಗೆಲ್ಲರಿಗೂ ಗೊತ್ತು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿತ್ತು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಅಂತ ಅಂದರೆ ಈಗ ಎರಡು ಸಾವಿರದ ಇಪ್ಪತ್ತೈದು ಕೇವಲ ಬರೀ ಐದು ವರ್ಷಗಳು ಮಾತ್ರ ತುಂಬಿದೆ ಅಷ್ಟೇ ಕೇವಲ ಐದು ವರ್ಷಗಳಿಗೆ ನಮ್ಮ ಜಿಲ್ಲೆಯ ಜಿಲ್ಲಾಡಳಿತ ಮತ್ತು ಶಿಕ್ಷಣ ಇಲಾಖೆ ಪ್ರಥಮ ಸ್ಥಾನದಲ್ಲಿದ್ದಂತಹ ಜಿಲ್ಲೆಯನ್ನ ತೆಗೆದುಕೊಂಡು ಹೋಗಿ ಇವತ್ತು ಇಪ್ಪತ್ತೆರಡನೇ ಸ್ಥಾನಕ್ಕೆ ನಿಲ್ಲಿಸಿದ್ದಾರೆ ಇವರಿಗೆ ನಾಚಿಕೆ ಆಗ್ಬೇಕು ಇವರ ಒಣಗೇಡಿ ತರ ಎಷ್ಟಿದೆ ಅಂತ ಅಂದ್ರೆ ನಿಜವಾಗ್ಲೂ ಇವರಿಗೆ ನಾಚಿಕೆ ಆಗ್ಬೇಕು ಸರ್ಕಾರಿ ಶಾಲೆಗಳಿಗೆ ಬರೋದು ಇವತ್ತು ಮಕ್ಕಳು ಬಹುತೇಕ ಮಕ್ಕಳು ಬಡವರ ಮಕ್ಕಳು ನಾವು ವಿದ್ಯಾಭ್ಯಾಸವನ್ನ ಮಾಡಬೇಕು ಒಂದು ಉನ್ನತ ಮಟ್ಟದ ಸ್ಥಾನಗಳಿಗೆ ಹೋಗಬೇಕು ನಮ್ಮ ತಂದೆ ತಾಯಿ ಬಡತನದಲ್ಲಿ ಬೆಂದು ಬಾಳೆಗಳು ಸಾಕು ನಾವಾದ್ರೂ ಕೂಡ ಒಂದು ಉನ್ನತ ಮಟ್ಟಕ್ಕೆ ಹೋಗಿ ಜೀವನವನ್ನು ನಡೆಸಬೇಕು ನಮ್ಮ ತಂದೆ ತಾಯಿಗಳನ್ನು ಸಾಕಬೇಕು ಅನ್ನೋ ಉದ್ದೇಶಕ್ಕೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಸೇರಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಬರ್ತಾರೆ ಯಾರು ಎಲ್ಲ ಸುಮಾರು ಇವತ್ತು ನೀವು ನೋಡಬಹುದು ಏಟಿ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಹಳ್ಳಿಗಾಡಿನ ಮಕ್ಕಳೇ ಪ್ರೌಢಶಾಲೆಗಳಿಗೆ ನಗರ ಪ್ರೌಢಶಾಲೆಗಳಿಗೆ ಬರ್ತಾ ಇದ್ದಾರೆ ವಿಶೇಷವಾಗಿ ಹೇಳಬೇಕು ಅಂತ ವ್ಯಾಸಂಗ ಮಾಡಲಿಕ್ಕೋಸ್ಕರ ನಿಜವಾಗಿ ಈ ಶಿಕ್ಷಣ ಇಲಾಖೆಯ ಬಣಗೇಡಿತನ ಎಷ್ಟಿದೆ ಅಂತ ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತು ಆದರೂ ಕೂಡ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಮ್ಮ ತಾಲೂಕಿನಲ್ಲಿರುವಂತಹ ಶಿಕ್ಷಕರು ಏನೇನು ಕೆಲಸ ಮಾಡ್ತಾರೆ ಅಂದ್ರೆ ಶಿಕ್ಷಣವನ್ನು ಬಿಟ್ಟು ಬೇರೆ ಎಲ್ಲಾ ಕೆಲಸವನ್ನು ಮಾಡ್ತಾರೆ ಎಲ್ಲಾ ಶಿಕ್ಷಕರು ಮಾಡೋದಿಲ್ಲ ಇನ್ನೊಂದು ವಿಚಾರ ಹೇಳೋದು ಎಲ್ಲಾ ಶಿಕ್ಷಕರು ಮಾಡೋದಿಲ್ಲ ಕೆಲವು ಶಿಕ್ಷಕರು ಶಿಕ್ಷಣವನ್ನು ವ್ಯಾಸಂಗವನ್ನು ಏನು ಬೋಧನೆಯನ್ನ ಬಿಟ್ಟು ಪಾಠವನ್ನು ಮಾಡುವುದನ್ನು ಬಿಟ್ಟು ಎಲ್ಲಾ ಕೆಲಸವನ್ನು ಮಾಡ್ತಾರೆ ನಮ್ಮ ತಾಲೂಕಿನ ಜಿಲ್ಲೆಯ ಶಿಕ್ಷಕರು ಹೇಳ ಜಿಲ್ಲೆಯ ಶಿಕ್ಷಕರು ರಿಯಲ್ ಎಸ್ಟೇಟ್ ಮಾಡ್ತಾರೆ ಕಮಿಷನ್ ಮಲ್ಟಿ ಮಾರ್ಕೆಟಿಂಗ್ ಮಾಡ್ತಾರೆ ಬಡ್ಡಿ ವ್ಯವಹಾರ ಮಾಡ್ತಾರೆ ಮದುವೆ ಮಾಡಿಸೋ ದಾಳಿ ಕೆಲಸ ಮಾಡ್ತಾರೆ ರಾಜಕಾರಣ ಮಾಡ್ತಾರೆ ರಾಜಕೀಯ ಮಾಡ್ತಾರೆ ರಾಜಕೀಯ ಪಕ್ಷದ ಮುಖಂಡರ ಜೊತೆ ಅವ್ರ ಹಿಂದೆ ತಿರುಕೊಂಡು ರಾಜಕೀಯ ಪಕ್ಷಕ್ಕೆ ಪ್ರಚಾರ ಮಾಡ್ತಾರೆ ಮಕ್ಕಳಿಗೆ ಪಾಠ ಮಾಡ ಹೋಗಿ ಪಾಠ ಮಾಡಿ ಅಂತ ಹೇಳಿ ಮೊದಲು ಬಿಟ್ಟು ಹೊಣೆಯನ್ನು ಹೊತ್ಕೊಳ್ಳಿ ಅದನ್ನು ಬಿಟ್ಟು ಪತ್ರಿಕೆಗಳಿಗೆ ಹೇಳಿಕೆಯನ್ನು ಕೊಡೋದು ಏನಂತ ಕೊಡ್ತಾರೆ ಆಯ್ತು ಪ್ರೌಢಶಾಲಾ ಶಿಕ್ಷಕರನ್ನ ಕರೆಸಿ ನಾವು ಚರ್ಚೆ ಮಾಡ್ತೀವಿ ಬಿಒಗಳನ್ನು ಕರೆಸಿ ಚರ್ಚೆ ಮಾಡ್ತೀವಿ ಯಾವಾಗ ಸ್ವಾಮಿ ಚರ್ಚೆ ಮಾಡೋದು ಬಡವರ ಮಕ್ಕಳ ಬಾಯಿಗೆ ಮಣ್ಣನ್ನು ಹಾಕಿಬಿಟ್ಟು ಬಡವರ ಮಕ್ಕಳ ಮಣ್ಣು ಬಾಯಿಗೆ ಮಣ್ಣವನ್ನು ಹಾಕ್ಬಿಟ್ಟು ಜೀವ ಮತ್ತು ಜೀವನ ಜೊತೆ ಜೊತೆ ಚೆಲ್ಲಾಟವನ್ನ ಆಡ್ಬಿಟ್ಟು ಇವಾಗ ನೀವು ಚರ್ಚೆ ಮಾಡ್ತೀರಾ ಯಾಕಿಂಗ್ ಅಂತ ಯಾಕೆ ನವೆಂಬರ್ ತಿಂಗಳಲ್ಲಿ ಅವರು ಜಿಲ್ಲೆಯಿಂದ ನಿರ್ಗಮಿಸ್ತಾರೆ ಹೊಸ ಡಿಡಿಪಿನ್ನ ಶಿಕ್ಷಣ ಏನು ಪರೀಕ್ಷೆಗಳು ಹತ್ರ ಬರ್ತಾ ಇದೆ ಮೂರ್ನಾಲ್ಕು ತಿಂಗಳಿಗೆ ಜಿಲ್ಲೆಯನ್ನ ಸಜ್ಜುಗೊಳಿಸಬೇಕು ಮಕ್ಕಳನ್ನ ಸಜ್ಜುಗೊಳಿಸಬೇಕು ಉತ್ತಮ ರೀತಿಯಲ್ಲಿ ಅವ್ರನ್ನ ಜೀವನವನ್ನು ರೂಪಿಸಬೇಕು ಅಂತ ಗೊತ್ತಿಲ್ವಾ ಬರೀ ಆರೋಪ ಪ್ರತ್ಯಾರೋಪ ರೂಪ ರಾಜಕೀಯಗಳ ಆರೋಪ ಪ್ರತ್ಯಾರೋಪ ಅಷ್ಟೇ ನಿಮ್ದು ಶಿಕ್ಷಣಕ್ಕಾಗಿ ಏನೇನು ಇಲ್ಲ ನಿಮ್ದು ಮಾನ್ಯ ಉಸ್ತುವಾರಿ ಸಚಿವರು ಮತ್ತೆ ಸ್ಥಳೀಯ ಶಾಸಕರುಗಳದು ನಿಮ್ದು ಏನೇನು ಇಲ್ಲ ಶಿಕ್ಷಣಕ್ಕಾಗಿ ಶೂನ್ಯ ಬಂದಿದ್ದಾರೆ ಪರೀಕ್ಷೆಗಳ ಹತ್ರ ಇದೆ ಯಾಕೆ ನೀವು ಅವ್ರನ್ನ ತರದು ವಿಶೇಷವಾಗಿ ಸಭೆ ಮಾಡಲಿಲ್ಲ ಪ್ರೌಢಶಾಲಾ ಮುಖ್ಯ ಶಿಕ್ಷಕರನ್ನ ನನ್ನ ಜಿಲ್ಲೆ ನಾನು ಉಸ್ತುವಾರಿ ಸಚಿವನಿದ್ದೇನೆ ಏನಾದರೂ ಇಪ್ಪತ್ತು ಈ ರೀತಿಯಾದ ಕಳಪೆ ಗುಣಮಟ್ಟದ ರಿಸಲ್ಟ್ ಬಂದಿದ್ದೆ ಆದರೆ ನಾನು ನಿಮ್ಮ ಮೇಲೆ ಕಾನೂನು ಕ್ರಮವನ್ನು ತಗ್ಗಿಸ್ತೀನಿ ಅಂತ ಹೇಳಲಿಕ್ಕೆ ಆಗಿಲ್ವ ಉಸ್ತುವಾರಿ ಸಚಿವರೇ ಅದನ್ನು ಬಿಟ್ಟು ನಿಮ್ಮ ನಿಮ್ಮ ರಾಜಕೀಯ ತೆವುಗಳಿಗೆ ರಾಜಕೀಯ ಪ್ರತ್ಯಾರೋಪಗಳನ್ನು ಮಾಡಿಕೊಂಡು ಸುಮ್ಮನೆ ಬಡವರ ಮಕ್ಕಳ ಜೀವನ ಮತ್ತು ಜೀವನದ ಜೊತೆ ಜಲ್ಲಾಟ ಆಡೋದು ಆದ್ರಿಂದ ನಾನು ಕೆಆರ್ ಎಸ್ ಪಕ್ಷದ ವತಿಯಿಂದ ನನ್ನೆಲ್ಲ ಮಾಧ್ಯಮ ಮಿತ್ರರ ಮುಖಾಂತರವಾಗಿ ಜಿಲ್ಲೆಯ ಏನು ಈ ಬಾರಿ ಎಸ್ ಎಸ್ ಪರೀಕ್ಷೆಯನ್ನ ಬರೆದಿದ್ದಾರೆ ಮಕ್ಕಳು ಆ ಮಕ್ಕಳ ಪೋಷಕರಿಗೆ ನಿಮ್ಮ ಮುಖಾಂತರ ನಾನು ಕರೆಯನ್ನು ಕೊಡ್ತಾ ಇದ್ದೇನೆ ನಾನು ಈ ಪತ್ರಿಕಾ ಭವನದಲ್ಲಿ ಕುತ್ಕೊಂಡು ಇವತ್ತು ನಿಮ್ಮ ಮುಖಾಂತರ ನಾನು ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ ಆರ್ ಎಸ್ ಪಕ್ಷದ ವತಿಯಿಂದ ಒಂದು ವಿಶೇಷವಾದ ಮನವಿಯನ್ನು ಕರೆ ಕೊಡ್ತಾ ಇದ್ದೀನಿ ಏನಪ್ಪ ಅದು ಅಂತ ಅಂದ್ರೆ ಮಾನ್ಯ ಉಸ್ತುವಾರಿ ಸಚಿವರು ಸೇರಿದಂತೆ ಡಿಪಿಐ ಬಿಇಒಗಳನ್ನ ಚಿಕ್ಕಬಳ್ಳಾಪುರ ನಗರದ ಪ್ರಮುಖ ರಾಜಬೀದಿಗಳಲ್ಲಿ ಅದ್ದೂರಿಯಾಗಿ ಅವರನ್ನ ಮೆರವಣಿಗೆ ಮಾಡಿ ಗೌರವಾನ್ವಿತ ನಮ್ಮ ರಾಷ್ಟ್ರಪತಿಗಳನ್ನ ಕರೆಸಿ ಇವರೆಲ್ಲರಿಗೂ ಕೂಡ ನೀವು ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿ ನನ್ನೆಲ್ಲ ಮಾಧ್ಯಮ ಮಿತ್ರರ ಮುಖಾಂತರವಾಗಿ ನಾನು ವಿಶೇಷವಾಗಿ ಮನವಿ ಮಾಡ್ತಾ ಇದ್ದೀನಿ ಅವಾಗಾದ್ರೂ ಕೂಡ ಅವರಿಗೆ ಬುದ್ಧಿ ಬರುತ್ತೋ ನೋಡೋಣ ಹಾಗಾಗಿ ದಯವಿಟ್ಟು ಯಾಕಪ್ಪ ಇವತ್ತು ಈ ವಿಚಾರವನ್ನ ಕೆ ಆರ್ ಎಸ್ ಪಕ್ಷ ಕೈಗೆತ್ತಿಕೊಳ್ತು ಅಂತಂದ್ರೆ ಏನು ಪ್ರದರ್ಶಿಸ್ತಾ ಇದ್ದಾರೆ ಜನಪ್ರತಿನಿಧಿಗಳು ಮತ್ತು ಶಿಕ್ಷಣ ಇಲಾಖೆ ಇವರ ವಿರುದ್ಧ ಯಾರಾದರೂ ಧ್ವನಿ ಮಾಡಲೇಬೇಕಲ್ವಾ ಕೇವಲ ಪತ್ರಿಕೆಗಳಿಗೆ ನೋಡ್ತಾ ಇದ್ದೀನಿ ನಾನು ಪತ್ರಿಕೆಗಳಿಗೆ ಹೇಳಿಕೆ ಕೊಡುವುದಷ್ಟೇ ಸೀಮಿತ ಹಾಗಾಗಿ ಈ ಮುಖಾಂತರವಾಗಿ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ ಯಾರು ಈ ಕಳಪೆ ಗುಣಮಟ್ಟದ ಶಿಕ್ಷಣವನ್ನು ನೀಡಿ ಬಡ ಮಕ್ಕಳ ಜೀವನ ಮತ್ತು ಜೀವನ ಜೊತೆ ಚೆಲ್ಲಾಟ ಆಡಿದ್ದಾರೆ ಅವರ ಮೇಲೆ ಶಿಸ್ತು ಕ್ರಮ ಆಗಬೇಕು ಮುಂದೆ ಈ ರೀತಿ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂತ ಹೇಳಿ ಮಾನ್ಯ ಉಸ್ತುವಾರಿ ಸಚಿವರಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೀನಿ ನಮ್ಮ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಹಾಗೂ ನಮಗೂ ಇನ್ನೊಂದು ಯೋಚನೆ ಇದೆ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಈಗೇನು ಶಾಲೆಗಳು ರಜೆ ನಿಮಿತ್ತ ಮುಚ್ಚಿದ್ದಾರೆ ಯಾರು ಯಾವ ಯಾವ ತಾಲೂಕುಗಳಲ್ಲಿ ತೀವ್ರ ಕಳಪೆ ಗುಣಮಟ್ಟದ ಏನು ಫಲಿತಾಂಶವನ್ನು ತೆಗೆದಿದ್ದಾರೆ ಆ ಶಾಲಾ ಮುಖ್ಯ ಶಿಕ್ಷಕರಿಗೆ ಶಾಲೆಗಳು ಪ್ರಾರಂಭವಾದ ತಕ್ಷಣ ಆರ್ ಎಸ್ ಪಕ್ಷದ ವತಿಯಿಂದ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಮಾಡ್ತೇವೆ ಯಾಕೆಂದ್ರೆ ಅವ್ರ ಮಕ್ಕಳೇನು ಸರ್ಕಾರಿ ಶಾಲೆ ಓದಲ್ವಲ್ಲ ಶಿಕ್ಷಕರ ಮಕ್ಕಳು ಲಕ್ಷ ಲಕ್ಷ ಸಂಬಳ ತಗೋತಾರೆ ಲಕ್ಷ ಲಕ್ಷ ಸಂಬಳ ತಗೋತಾರೆ ಸರ್ಕಾರಿ ಶಿಕ್ಷಕರ ಮಕ್ಕಳು ಯಾರು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಲ್ಲ ಅವರೆಲ್ಲ ಐಟೆಕ್ ಸ್ಕೂಲ್ ಅಲ್ಲಿ ಓದೋದು ಯಾವುದೋ ಬೋರ್ಡಿಂಗ್ ಆಡ್ಲಿ ಯಾವ ರೆಸಿಡೆನ್ಸಿಯಲ್ ಸ್ಕೂಲ್ಗಳು ವಸತಿಗಳೆಲ್ಲ ತಿಂಗಳೆಲ್ಲ ಇರ್ತದೆ ಅಲ್ಲಿ ದೂರ ದೂರ ಮೂಡಬಿದ್ರೆ ಅಂತೆ ಮಂಗಳೂರು ಅಂತೆ ಇನ್ನೇನೋ ರೆಸಿಡೆನ್ಸಿಯಲ್ ಸ್ಕೂಲ್ಗಳಲ್ಲಿ ಓದಿಸೋದು ಮಕ್ಕಳನ್ನ ಯಾಕೆ ಸ್ವಾಮಿ ಅವ್ರ ಮಕ್ಕಳು ಮಾತ್ರ ನಿಮ್ಮ ಮಕ್ಕಳು ಮಾತ್ರ ಆ ವಿದ್ಯಾವಂತರು ಬುದ್ಧಿವಂತರಾಗ ಬಡವರ ಮಕ್ಕಳಾಗುತ್ತೆ ಬೇಡವಾ ನಾನು ಇನ್ನೊಂದು ವಿಶೇಷವಾದ ಮನವಿಯನ್ನು ಮಾಡ್ತೇನೆ ಮಾನ್ಯ ಉಸ್ತುವಾರಿ ಶಿಕ್ಷಣ ಸಚಿವರಲ್ಲಿ ಉನ್ನತ ಶಿಕ್ಷಣ ಸಚಿವರಲ್ಲಿ ದಯವಿಟ್ಟು ನಿಮಗೆ ಸಾಧ್ಯವಾದರೆ ಈ ಅವಧಿಯಲ್ಲಿ ನೀವು ಸಂಪುಟ ಸಭೆಯಲ್ಲಿ ಚರ್ಚಿಸಿ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಸರ್ಕಾರಿ ನೌಕರರು ಯಾರಿದ್ದಾರೆ ಶಾಲೆಯಲ್ಲೇ ಓದಬೇಕು ಅಂತ ಅನ್ನೋ ಒಂದು ನಿಯಮವನ್ನ ಜಾರಿಗೆ ತನ್ನಿ ಮೊದಲು ಈ ಕೆಲಸವನ್ನು ಮಾಡಿದ್ರೆ ಯಾಕೆಂದ್ರೆ ಅವರ ಮಕ್ಕಳು ಕೂಡ ಅವರ ಶಾಲೆಯಲ್ಲಿ ಇರ್ತಾರಲ್ಲ ಅವಾಗ ಬಹಳ ನಿಯತ್ತಿನಿಂದ ಪ್ರಾಮಾಣಿಕತೆಯಿಂದ ಪಾಠವನ್ನು ಮಾಡಿ ಮಕ್ಕಳನ್ನು ಉದ್ಧಾರ ಮಾಡ್ತಾರೆ ದಯವಿಟ್ಟು ಇವೆಲ್ಲವನ್ನು ಕೂಡ ನೀವು ವಿಸ್ತಾರವಾಗಿ ನನ್ನ ಜಿಲ್ಲೆಯ ಜನತೆಗೆ ಮತ್ತು ಸರ್ಕಾರದ ಕಣ್ಣನ್ನು ಧರಿಸುವಂತಹ ಕೆಲಸವನ್ನ ಮಾಡಬೇಕು ನನ್ನ ಪ್ರೀತಿಯ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ